ನಮ್ಮ ಮಕ್ಕಳಿಗೆ ನಾವು ಮೊದಲು ಶಿಕ್ಷಣಕ್ಕಿಂತ ಮೊದಲು ಸಂಸ್ಕಾರವನ್ನು ಕೊಡಬೇಕಾಗ್ತೈತಿ. ಸಂಸ್ಕಾರ ಇಲ್ಲದ ಶಿಕ್ಷಣ ಕೊಟ್ರಿ ಅಂದ್ರೆ ನಾಳೆ ತೊಂದರೆ ಅನುಭವಿಸ್ಬೇಕಾಗ್ತೈತಿ. ಯಾಕಂದ್ರೆ ನಿಮ್ಮ ಮನಸ್ಸಿನಾಗ ಏನೈತಪ್ಪ ಅಂದ್ರೆ ಇಂಜಿನಿಯರ್ ಆಗು, ಡಾಕ್ಟ್ರ್ ಆಗು, ಆಮೇಲೆ ಅದಾಗು ಇದಾಗು ಅಂತೀರಿ. ಆದರೆ ಮನುಷ್ಯನಾಗ ಅಂಥೇಳಿ ಒಬ್ಬರು ಹೇಳೋದಿಲ್ಲ. ಈ ಸಂಸ್ಕಾರ ಏನು ಮಾಡ್ತೈತಿ ಅಂದ್ರೆ ಮನುಷ್ಯನಾಗಿ ರೂಪಿಸ್ತೈತಿ. ಹಾಗೆಯೇ ನಾಳೆ ಈ ಸಂಸ್ಕಾರ ಇಲ್ಲದ ಶಿಕ್ಷಣವನ್ನು ಕೊಟ್ರೆ ನೀವು ನಾಳೆ ಏನಾಗ್ತೈತಿ, ಅವ ಇಂಜಿನಿಯರ್ ಆಗ್ತಾನೆ, ಡಾಕ್ಟ್ರ್ ಆಗ್ತಾನೆ, ಎಲ್ಲ ಆಗ್ತಾನೆ, ಆದ್ರೆ ನಿಮ್ಮನ್ನು ವೃದ್ಧಾಶ್ರಮಕ್ಕೆ ಕಳಿಸ್ತಾನೆ ಅನ್ನೋದನ್ನು ಮರಿಬಾರದು. ಅದಕ್ಕೆ ನಾವು ಹಿರಿಯರಿಗೆ ಗೌರವ ಕೊಡೋದನ್ನು ಕಲಿಸ್ಬೇಕು, ಗುರುಗಳಿಗೆ ಗೌರವ ಕೊಡೋದು, ನಮ್ಮ ಭಾರತದ ಸಂಸ್ಕೃತಿಯನ್ನು ತಿಳಿಸಿಕೊಟ್ಟು ಶಿಕ್ಷಣವನ್ನು ಕೊಟ್ಟಾಗ ಮಾತ್ರ ಆ ವ್ಯಕ್ತಿ ಪರಿಪೂರ್ಣ ಆಗ್ತೈತಿ. ಆಮೇಲೆ ನಿಮ್ಮನ್ನು ಸರಿಯಾದ ರೀತಿಯಲ್ಲಿ ನೋಡಿಕೊಳ್ಳುವಂಥ ಒಂದು ವ್ಯಕ್ತಿತ್ವವನ್ನು ಪಡೆದುಕೊಂಡು ನಿಮಗೆ ಗೌರವ ಕೊಡೋದನ್ನು ಮತ್ತು ಇನ್ನೊಂದು ದೇಶಕ್ಕೂ ಕೂಡ ಗೌರವ ಕೊಡೋದನ್ನು, ಹೀಗಾಗಿ ಸಮಾಜಕ್ಕೂ ಮತ್ತು ದೇಶಕ್ಕೂ ಕೂಡ ಮಾದರಿ ಆಗುವಂಥ ವ್ಯಕ್ತಿಗಳಾಗ್ತಾರೆ. ಅದಕ್ಕೆ ಶಿಕ್ಷಣಕ್ಕಿಂತ ಮೊದಲು ಸಂಸ್ಕಾರ ಮುಖ್ಯ ಅಂಥೇಳಿ ನಾನು ಹೇಳ್ತಾ ಇದ್ದೀನಿ.